ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಾನು ಶ್ರೀವತ್ಸ. ಇವತ್ತು ನಾನು ಐದನೇ ಪದ್ಯ ಭಾರತಾಂಬೆಯ ಮಕ್ಕಳು CBSE Kannada ಪದ್ಯದೊಂದಿಗೆ ಬಂದಿದ್ದೇನೆ. ಈ ಪದ್ಯದ ಟೈಟಲ್ ಭಾರತಾಂಬೆಯ ಮಕ್ಕಳು. ಈ ಪದ್ಯವನ್ನು ಬರೆದವರು ಪ್ರದೀಪ್ ಕುಮಾರ್ ಹೆಬ್ರಿ. ಬನ್ನಿ ನೋಡೋಣ. ಪದಗಳ ಅರ್ಥ ತಿಳಿಯಿರಿ. ಐಕ್ಯ ಅಂದರೆ ಏಕತೆ, ಏಕತೆ ಅಂದರೆ ಒಂದೇ. ಪಠಿಸು, ಹೇಳು. ದ್ವೇಷ, ವೈರತ್ವ, ಶತ್ರುತ್ವ. ಅಸೂಯೆ, ಹೊಟ್ಟೆ ಕಿಚ್ಚು. ಭೇದ, ಭಿನ್ನತೆ, ಕರಿಯ ಬಿಳಿಯ ಅಂತ ಭಿನ್ನತೆ ಮಾಡ್ತಾರಲ್ಲವ. ನೀಗುತ, ತೊಲಗಿಸು, ಕಳೆಯುತ್ತ. ಅರಿ, ಶತ್ರು, ವೈರಿ. ತಿಳಿ, ತಿಳಿದುಕೋ, ಟು ನೋ. ಸೈನಿಕ, ವೀರ. ಭಟ ಎಂದರೆ ಸೈನಿಕ, ವೀರ. ಅರಿಭಟ, ಶತ್ರುಗಳನ್ನು ಗೆಲ್ಲಬಲ್ಲ ವೀರ. ಮುದ, ಸಂತೋಷ, ಸಂತಸ. ಬನ್ನಿ ನೋಡೋಣ. ಭಾರತಾಂಬೆಯ ಮಕ್ಕಳು ನಾವು ಸುಂದರ ದೇಶವ ಕಟ್ಟೋಣ, ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬ ಐಕ್ಯತೆ ಮಂತ್ರವ ಪಠಿಸೋಣ. ಫಸ್ಟ್ ಪ್ಯಾರ ಏನ್ ಹೇಳುತ್ತೆ ಅಂದ್ರೆ, ನಾವೆಲ್ಲರೂ ಭಾರತಾಂಬೆಯ ಮಕ್ಕಳು, ನಾವು ಸುಂದರ ದೇಶವನ್ನು ಕಟ್ಟೋಣ. ಒಗ್ಗಟ್ಟಿನಲ್ಲಿ ಏನು ಅಡಗಿದೆ? ಬಲ ಅಡಗಿದೆ. ಐಕ್ಯತೆ ಮಂತ್ರವ ಪಠಿಸೋಣ ಎಂದರೆ ಐಕ್ಯ, ಏಕತೆ. ಐಕ್ಯತೆ ಮಂತ್ರವನ್ನು ಪಠಿಸೋಣ. ದ್ವೇಷ, ಅಸೂಯೆ, ಭೇದ ಭಾವಗಳ ನೀಗುತ್ತ ಎಲ್ಲರೂ ಸಾಗೋಣ. ಒಂದೇ ತಾಯಿಯ ಮಕ್ಕಳು ಎನ್ನುವ ಪ್ರೀತಿಯ ಲೋಕಕ್ಕೆ ಸಾರೋಣ. ನಾವು ದ್ವೇಷ, ಅಸೂಯೆ ಅನು ಭೇದ ಭಾವಗಳನ್ನ ಬಿಟ್ಟು ನಾವು ಎಲ್ಲರೂ ಸಾಗೋಣ. ಭೇದ ಭಾವಗಳು ಇತ್ತೀಚಿನ ನಮ್ಮ ದೇಶಗಳಲ್ಲಿ ಕರಿಯ ಬಿಳಿಯ, ಇವನಲ್ಲಿ ಬಲ ಇದೆ, ನಿರ್ಬಲ, ದುರ್ಬಲ. ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು ಎನ್ನುವ ಪ್ರೀತಿಯನ್ನು ತೋರಿಸೋಣ, ಬೇರೆ ಲೋಕಕ್ಕೆ ತೋರಿಸೋಣ. ಸುಂದರ ಮಂದಿರ ನಮ್ಮೀ ದೇಶವು, ಮಂದಿರ ಮೂರ್ತಿಯು ಭಾರತಿಯು, ಆಕೆಯ ಮಕ್ಕಳು ಭಾರತೀಯರು, ನಾಡನ್ನು ಕಟ್ಟುವ ಅರಿಭಟರು. ನಮ್ಮ ಭಾರತಿಯು, ನಮ್ಮ ಭಾರತಾಂಬೆ ಸುಂದರ ಮಂದಿರದಲ್ಲಿ ಇದ್ದಾಳೆ. ಆಕೆಯ ಮಕ್ಕಳು ಭಾರತೀಯರು, ನಾವು ಇಂಡಿಯನ್ಸ್. ನಾಡನ್ನು ಕಟ್ಟುವ ಅರಿಭಟರು, ವೈರಿಗಳಿಂದ ಗೆಲ್ಲಿ ನಮ್ಮ ದೇಶವನ್ನು ಕಟ್ಟುವ ಅರಿಭಟರು. ಸಂಭ್ರಮದಿಂದ ಸಾಗುವ ಮುಂದೆ ಹೇಳುತ್ತ ತಾಯಿಗೆ ವಂದನೆಯ, ಎಲ್ಲರೂ ಕೂಡಿ ಜಯ ಜಯ ಎನ್ನುವ ತಾಯಿ ಭಾರತಿಗೆ ಮುದದಿಂದ. ನಾವು ಸಂಭ್ರಮದಿಂದ ಸಾಗೋಣ. ಸಂಭ್ರಮ ಅಂದರೆ ಸಂತಸ, ಸಂತೋಷ. ಹೇಳುತ್ತ ತಾಯಿಗೆ ವಂದನೆಯ, ನಾವು ವಂದನೆಯನ್ನು ಹೇಳಿ ಎಲ್ಲರೂ ಸಂಭ್ರಮದಿಂದ ಸಾಗೋಣ. ಎಲ್ಲರೂ ಕೂಡಿ ಜೈಕಾರ ಹಾಕೋಣ ತಾಯಿ ಭಾರತಿಗೆ.
ನಾವು ಎಲ್ಲರೂ ತಾಯಿ ಭಾರತಿಗೆ ಜೈಕಾರ ಹಾಕೋಣ, ಜೈ ಜೈ ಎನ್ನುವ. Thank you, thank you ಗೆಳೆಯರೇ. ಇಂದಿನ ಪದ್ಯ ಮುಗಿಸೋಣ. Thanks for watching. Like, comment, share and subscribe for my video.